ರೋಗ ಹಚ್ಚಿದೆ. ಈ ಜಾತಿ ರೋಗ ಅಂಟಿಕೊಂಡ ಮೇಲೆ ಜಾತಿ ಸಮೀಕ್ಷೆಗಳನ್ನು ಮಾಡಲಿಕ್ಕೆ ಹೊರಟಿದೆ. ಕಾಂತರಾಜು ಆಯೋಗದ ವರದಿ ಏನಾಯಿತು? ಜಾತಿ ಸಮೀಕ್ಷೆಗೆ ಮಾಡಿದ ಖರ್ಚು ಏನಾಯಿತು? ಜಯಪ್ರಕಾಶ್ ಹೆಗ್ಡೆಯವರ ಸಮೀಕ್ಷೆ ಏನಾಯಿತು? ಅದಕ್ಕೆ ವೆಚ್ಚವಾದ ಹಣ ಎಲ್ಲಿ ಹೋಯಿತು? ಈಗ ಅಕ್ಟೋಬರ್ 22ರಿಂದ ನವೆಂಬರ್ 7ರ ಒಳಗೆ 15 ದಿವಸಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಜಾತಿ ಗಣತಿಯನ್ನ ಮಾಡಿ ಮುಗಿಸ್ತೇವೆ ಅಂತೇಳಿ ಹೇಳಿಕೆ ಕೊಟ್ಟು ಜನರನ್ನ ದಾರಿ ತಪ್ಪಿಸುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವರು ದಾರಿ ತಪ್ಪಿಸಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಭ್ರಷ್ಟಾಚಾರ ಮಿತಿಮೀರಿದೆ, ಆಂತರಿಕ ಜಗಳ ಹೆಚ್ಚಾಗಿದೆ, ಸ್ಥಾನಗಳನ್ನು ಕಿತ್ಕೊಳ್ಳಲಿಕ್ಕೆ ಹೋರಾಟಗಳು ಪ್ರಾರಂಭ ಆಗಿದೆ, ಜನ ಇವರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಖಜಾನೆ ಸಂಪೂರ್ಣವಾಗಿ ಖಾಲಿಯಾಗಿದೆ, ಅಭಿವೃದ್ಧಿ ಸಂಪೂರ್ಣವಾಗಿ ನಿಂತು ಹೋಗಿದೆ. ಇವೆಲ್ಲಗಳನ್ನು ಮುಚ್ಚಿಕೊಳ್ಳಲಿಕ್ಕೆ ಇದು ತಂತ್ರಗಾರಿಕೆಯ ರೂಪದಲ್ಲಿ ಮಾಡ್ತಾ ಇರತಕ್ಕಂಥ ಒಂದು ಕುತಂತ್ರ. ಇವರು 15 ದಿವಸದಲ್ಲಿ ಮಾಡ್ತೇನೆ ನಾವು ಅಂತನ್ನೋದಾದ್ರೆ ಕಾಂತರಾಜು ಆಯೋಗ ಎಷ್ಟು ತಿಂಗಳುಗಳ ಕಾಲ ಜಾತಿ ಜನಗಣತಿ ಮಾಡಿದ್ರು, ಹೆಗ್ಡೆ ಅವರು ಎಷ್ಟು ತಿಂಗಳುಗಳ ಕಾಲ ಮಾಡಿದ್ರು, ಇದರ ಲೆಕ್ಕ ಹೇಳಿ. ಎಲ್ಲಕ್ಕೂ ಮೀಸಲಾಗಿ ಜಾತಿ ಜನಗಣತಿ ಮಾಡುವ ಹಕ್ಕು ನಿಮಗೆ ಇಲ್ಲವೇ ಇಲ್ಲ. ಕೇಂದ್ರ ಸರ್ಕಾರ ಈಗಾಗಲೇ ಜಾತಿ ಜನಗಣತಿಯನ್ನೇ ಮಾಡ್ತೇವೆ ಅಂತೇಳಿ ಅವ್ರು ಹೇಳಿದ ಮೇಲೂ ಕೂಡ ಇದು ಹಠಕ್ಕೆ ಬಿದ್ದಿದ್ದಾರೆ. ನನಗೆ ಅನಿಸುತ್ತೆ ಈ ಕಾಂಗ್ರೆಸ್ ಸರ್ಕಾರ ಅಂದ್ರೆ ಚಂಡಿ ಹೆಂಡತಿ ಸರ್ಕಾರ ಇದ್ದಂಗೆ. ಮಾಡು ಅಂದಿದ್ದನ್ನ ಮಾಡೋದಿಲ್ಲ ಅನ್ನೋದು, ಮಾಡಬೇಡ ಅಂದಿದ್ದನ್ನ ಮಾಡೇ ಮಾಡ್ತೀನಿ ನೀನ್ ಯಾರು ಕೇಳಕ್ಕೆ ಅನ್ನೋದು, ಈ ರೀತಿಯ ಚಂಡಿ ಅವತಾರವನ್ನ ಈ ಕಾಂಗ್ರೆಸ್ ಸರ್ಕಾರ ತಳೆದಿದೆ. ಪರಿಶಿಷ್ಟ ಜಾತಿಗಳ ಜನಗಣತಿ ಈಗಾಗಲೇ ನಡೀತಾ ಇದೆ. ನನಗೆ ತಿಳಿದ ಮಟ್ಟಿಗೆ ಮೊದಲು 20 ದಿನಗಳ ಅವಧಿಯನ್ನು ಕೊಟ್ಟರು, ಅದಾದ ಮೇಲೆ 15 ದಿವಸ, ಒಂದು ತಿಂಗಳು ಅಂತೇಳಿ ಇಲ್ಲಿಯವರೆಗೆ 3-3.5 ತಿಂಗಳುಗಳ ಕಾಲ ಕಾಲಹರಣ ಮಾಡ್ತಾನೆ ಇದ್ದಾರೆ. ಆದರೂ ಕೂಡ 30ರಿಂದ 40% ಮಾಡಲಿಕ್ಕೆ ಇನ್ನೂ ಇದುವರೆಗೂ ಸಾಧ್ಯ ಆಗಿಲ್ಲ ಅವರಿಗೆ. ಅಂದಮೇಲೆ ಕೇವಲ 15 ದಿವಸಗಳಲ್ಲಿ ಇದನ್ನೆಲ್ಲ ಮಾಡಿ ಮುಗಿಸ್ತೀವಿ ಅಂತಂದ್ರೆ ಇದು ಕೇವಲ ದಾರಿ ತಪ್ಪಿಸುವ ತಂತ್ರಗಾರಿಕೆ. ಇವರ ಮೇಲೆ ಇರ್ತಕ್ಕಂಥ ಕೆಟ್ಟ ಆಪಾದನೆಗಳಿಂದ ಜನರನ್ನ ಬೇರೆ ಎಳೆಗೆ ಸೆಳೆಯತಕ್ಕಂಥ ಕೆಲಸ ಅನ್ನೋದು ನನ್ನ ಆಪಾದನೆ.
ಆಮೇಲೆ ಈ ವರದಿಯನ್ನ ಸಮೀಕ್ಷೆ ಬಂದ ಮೇಲೆ ತಮ್ಮ ಅನುಕೂಲಕ್ಕೂ ಬಳಸಿಕೊಳ್ಳುವ ಸಾಧ್ಯತೆ ಇದೆಯಾ Siddaramaiah?
ಅಲ್ಲ, ಅವ್ರು ಏನು ಅನುಕೂಲಕ್ಕೆ ಬಳಸಬೇಕು ಅಂತೇಳಿ ತಂತ್ರಗಾರಿಕೆ ಮಾಡಿದಾರೋ ಗೊತ್ತಿಲ್ಲ. ಸಹಜವಾಗಿ ಅವ್ರದ್ದು ಗೊತ್ತಿದೆಯಲ್ಲ ತಂತ್ರಗಾರಿಕೆ, ಹಿಂದುಳಿದವರೇ ಹೆಚ್ಚು, ಇಲ್ಲ ಪರಿಶಿಷ್ಟರೇ ಹೆಚ್ಚು, ಇಲ್ಲಾಂದ್ರೆ ಮುಸಲ್ಮಾನರೇ ಹೆಚ್ಚು, ನೀವು ಮೇಲ್ವರ್ಗದವ್ರು ಏನಿಲ್ಲ, ಈ ರೀತಿಯ ಕೆಲವು ಕೆಟ್ಟ ಇದನ್ನ ಚಾಳಿಯನ್ನ ಇಟ್ಕೊಂಡಿದ್ದಾರೆ ಅವರು. ಮೊದಲ ಹಂತದಲ್ಲಿ ಹೇಳಿದ್ರು ಪರಿಶಿಷ್ಟ ಜಾತಿಯಗಳೇ ನಂಬರ್ 1 ಅಂದ್ರು. ಎರಡನೇ ಪಟ್ಟಿಯಲ್ಲಿ ಬರಲೇ ಇಲ್ಲ ಅದು. ಎರಡನೇ ಪಟ್ಟಿಯಲ್ಲಿ ಮುಸ್ಲಿಮರೇ ನಂಬರ್ 1 ಅಂದ್ರು. ಈಗ ನಾಳೆ ಬರ್ತಕ್ಕಂಥ ಪಟ್ಟಿಯಲ್ಲಿ ಯಾರನ್ನ ಚಾಂಪಿಯನ್ ಮಾಡ್ತಾರೋ ಯಾರನ್ನ ಕಳಪೆ ಮಾಡ್ತಾರೋ ಗೊತ್ತಾಗೋದಿಲ್ಲ.